ಅಮ್ಮ, ತುಂಬ ಭಯ ಆಗ್ತಿದೆ ಅಮ್ಮ. ಅಯ್ಯೋ ಶಿವು, ಏನಕ್ಕೆ ಭಯ ಪಡ್ತೀಯಾ? ಏನಾಗಲ್ಲ ಬಿಡು, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಇರು, ಟೆನ್ಷನ್ ಮಾಡ್ಕೋಬೇಡ. ಅವಳು ಪೂಜಾ ಕಿರ್ಚಾಡ್ತಾರ ನೋಡಿದ್ರೆ ಭಯ ಆಗುತ್ತೆ. ಸಿಸರಿನೇ ಮಾಡಿಸ್ಬೋದಲ್ಲ ಅಮ್ಮ, ಈ ಥರ ಕಷ್ಟ ಅನ್ಭವಿಸೋದ್ರು ತಪ್ಪುತ್ತೆ. ಶಿವು, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಡಾಕ್ಟ್ರು ಹೇಳಿದಾರೆ ತಾನೇ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ, ಮತ್ತೆ ಯಾಕೆ ಹಿಂಗೆ ಆಡ್ತಿದ್ಯಾ? ನೀನು ಸ್ವಲ್ಪ ಸುಮ್ಮನೆ ಇರು, ಇನ್ನೇನು ಆಗುತ್ತೆ ಅಂತ ಹೇಳಿದಾರಲ್ಲ, ಸ್ವಲ್ಪ ತಲ್ಲಿ ಡೆಲಿವರಿ ಆಗುತ್ತೆ, ಹೋಗು ನೀನು ಆಚೆ ಕುತ್ಕೋ, ಇಲ್ಲ ಅಂದ್ರೆ ನೀನು ಇಲ್ಲಿದ್ರೆ ಟೆನ್ಷನ್ ಮಾಡ್ಕೋತೀಯ. ಶಿವು, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಇದೆಲ್ಲ ಕಾಮನ್ ಅಲ್ವಾ, ಎಲ್ರಿಗೂ ಹಿಂಗೇನೆ. ನಿನ್ನ ಹೆಂಡತಿಗೊಬ್ಳಿಗೆ ಮಾತ್ರನಾ? ನೀನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಎಲ್ಲ ಸರಿ ಹೋಗುತ್ತೆ. ಹೌದು ಕಣೋ, ನೀನೇ ಓವರಾಗಿ ಟೆನ್ಷನ್ ಮಾಡ್ಕೋತಿದ್ಯಾ, ಆರಾಮಾಗಿರು, ಇಲ್ಲಾಂದ್ರೆ ಹೋಗು ಆಚೆ. ಹಂಗಲ್ಲಮ್ಮ. ಹಂಗೂ ಇಲ್ಲ ಹಿಂಗೂ ಇಲ್ಲ. ನಿಮ್ಮ ಡ್ಯಾಡಿಯಲ್ಲಿ ಇನ್ನೂ ಬಂದಿಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ ಬರ್ತೀನಿ ಅಂತಂದ್ರು. ಹೌದಾ, ಆಯಿತು ಬಿಡು. ಆದರೂ ಇಷ್ಟೆಲ್ಲ ಖರ್ಚು ಮಾಡಿ ವೇಸ್ಟ್ ಆಯ್ತಲ್ಲೋ, ಒಂದಿನ ಇರ್ಲಿಲ್ವಲ್ಲ. ಅಯ್ಯೋ, ಅದ ಹಾಳಾಗೋದ್ರು ಹೋಗ್ಲಿ, ಅದ್ರ ಬಗ್ಗೆ ಚಿಂತೆ ಇಲ್ಲ ನನಗೆ. ಪೂಜೆ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ನೀನು ಭಯ ಪಡ್ಬೇಡ, ಸುಮ್ಮನೆ ಇರು. ಮತ್ತೇನು ಇಲ್ಲಿಗೆ ಬರ್ತಿದ್ದಾರಾ? ಹ್ಞೂ ಬರ್ತಾರೆ. ನೂರ್ಗೆ ಹೋಗೋಕೆ ಹೇಳ್ಬೇಕಿತ್ತು, ನಾವೇ ಕರ್ಕೊಂಡು ಹೋಗ್ಬಿಟ್ಟು ಬರ್ಬೋದಿತ್ತಲ್ವಾ? ಹಂಗಂದೆ, ಆದ್ರೂ ಬರ್ತೀವಿ ಅಂದ್ರು, ಇನ್ನೇನು ಮಾಡೋದು ಆಯ್ತು ಅಂತಂದೆ. ಬಿಗ್ರೆ, ಏನಂದ್ರು ಡಾಕ್ಟ್ರು? ಭಯ ಪಡೋಂಥದ್ದೇನಿಲ್ಲ, ಇನ್ನು ಸ್ವಲ್ಪ ತಲ್ಲಿ ಡೆಲಿವರಿ ಆಗುತ್ತೆ ಅಂತಂದ್ರು. ಹ್ಞೂ ಸರಿ ಸರಿ. ಜಾಸ್ತಿ ಹೊಟ್ಟೆ ನೋವು ಅಂತಿದ್ಲಾ? ಹ್ಞೂ ಹೌದು, ಅದಕ್ಕೆ ಕರ್ಕೊಂಡ್ ಬಂದ್ವಿ. ಹೆಂಗ ಒಳ್ಳೇದಾಗ್ಬಿಟ್ರೆ ಸಾಕು. ಏನಿಲ್ಲ ಡಾಕ್ಟ್ರು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ನಮ್ಗೆ ಗೊತ್ತಿರೋರೆ ಅಲ್ವಾ, ಫ್ಯಾಮಿಲಿ ಡಾಕ್ಟರ್, ಇವ್ರ ಹತ್ರ ನಾವು ತೋರಿಸ್ತಿತ್ತು. ಏನು ತೊಂದರೆ ಇಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತಂದ್ರು. ಕೂತ್ಕೊಳ್ಳಿ, ನೀವು ಇದೇ ಕೆಳಗಡೆ ಕೂತ್ಕೋತಿದ್ದೀರಾ, ಬನ್ನಿ ಚೇರ್ ಮೇಲೆ ಕೂತ್ಕೊಳ್ಳಿ. ಸಿಕ್ಕಿಲ್ಲ ಬಿಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ದೇವ್ರ ದಯೆಯಿಂದ ಒಳ್ಳೇದಾಗ್ಬಿಟ್ರೆ ಸಾಕು. ಫೋನ್ ಮಾಡಿ ಹೇಳ್ದಂಗಿಂದ ಒಂಥರ ಮನ್ಸಿಗೆ ಸಮಾಧಾನನೇ ಇಲ್ಲ, ಗಾಬರಿಯಿಂದನೇ ಬಂದು ಪೂಜನ್ ನೋಡೋಗಂಟ ಸಮಾಧಾನನೇ ಇಲ್ಲ ಮನ್ಸಿಗೆ. ಡಾಕ್ಟ್ರು ಇನ್ನೂ ಟೈಮ್ ಕೊಟ್ಟಿದ್ರಂತೆ, ಇಷ್ಟು ಜಲ್ದಿ ಹೊಟ್ಟೆ ನೋವು ಅಂತಲೇ. ಅಯ್ಯೋ, ಅವಳು ಸರಿಯಾಗಿ ಲೆಕ್ಕ ಹಾಕೊಂಡಿಲ್ಲ, ಅದಕ್ಕೆ ಹೆಂಗಾಗಿದೆ ಅನ್ಸುತ್ತೆ. ಪಾಪ ಅಷ್ಟೆಲ್ಲ ಮಾಡಿ ಸೀಮಂತ ಮಾಡಿಸ್ಕೊಳ್ಳಿವಲ್ಲ, ಅದೇ ಬೇಜಾರು. ಬುಡಿ ಹೋಗ್ಲಿ, ಏನು ಮಾಡೋಕ್ಕದು. ತಾಯಿ ಮಗ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಡಾಕ್ಟ್ರು ಏನಾರು ಬಂದು ಹೇಳಿದ್ರ? ಅದೇ ಏನಾಗಲ್ಲ ಆಗುತ್ತೆ ಇರಿ ಅಂತಂದ್ರು. ಶಿವು ಅಂತೂ ಹೊಸಿ ಎದುರ್ಕೊಂಡಿಲ್ಲ, ತುಂಬಾ ಭಯ ಪಟ್ಕೊಂಡಿದ್ದಾನೆ. ಏನೂ ಆಗಲ್ಲ ಅಂದ್ರೆ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾನೆ ನೋಡಿ. ಇದೆಲ್ಲ ಮಾಮೂಲಲ್ವಾ ಬುಡಿ, ಏನಾಯ್ಕಲ ದೇವ್ರಿಲ್ವಾ, ಒಳ್ಳೇದ್ ಮಾಡ್ತಾನೆ. ಎಷ್ಟು ದಿನ ಅಡ್ಮಿಟ್ ಮಾಡ್ಕೊಂಡಾರೋ ಕಾಣೆ. ನೋಡೋಣ ಅವರಿಬ್ರು ಹೆಂಗಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇರ್ಲಿ ಬಿಡಿ, ಪೂರ್ತಿ ಇಬ್ರು ಚೆನ್ನಾಗಿ ಹುಷಾರಾಗೋವರೆಗೂ ಇಲ್ಲೇ ಇರ್ಲಿ, ಆಮೇಲೆ ಕರ್ಕೊಂಡು ಹೋದ್ರೆ ಆಯ್ತು. ನಮ್ಮವ್ರು ಕರ್ಕೊಯ್ತೀವಿ ಹಿಂಗೆ, ಬಸ್ರಿ ಕರ್ಕೋಗಕ್ಕೆ ಬಂದು ಬಾಂತಿ ಕರ್ಕೊಂಡು ಹೋಗಂಗಾಯ್ತು. ಅದು ಹೆಂಗಾರು ಆಗ್ಲಿ, ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಅವಳು ನೋಡೋಗಂಟ ಸಮಾಧಾನನೇ ಇಲ್ಲ, ಅದೆಷ್ಟು ಬಡ್ಕೋತಿದ್ದಾಳೋ ಏನೋ ಪಾಪ. ಅಯ್ಯೋ, ನೀವು ಹಂಗೆ ಅಂತೀರಲ್ಲ, ಸುಮ್ಮನೆ ಇರಿ, ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ. ಇವರೆಲ್ಲ ಯಾಕೆ ಇಷ್ಟು ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ? ಎಲ್ಲ ಹೆಣ್ಮಕ್ಳು ಹಿಂಗೇನಪ್ಪ? ಇವಳ ಮಗ್ಳೇನು ಸ್ಪೆಷಲಾ? ಕರ್ಕೊಂಬಂದಿಲ್ವಾ ಇಷ್ಟು ದೊಡ್ಡ ಹಾಸ್ಪಿಟ್ಲಿಗೆ? ಊರಾಗಿದ್ರೆ ಇಷ್ಟೆಲ್ಲ ಖರ್ಚು ಮಾಡಿ ಮಾಡ್ತಿದ್ರ? ಎಲ್ಲೆಲ್ಲ ತಗೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸ್ಕೊಡ್ತಿದ್ರು. ಇಷ್ಟೆಲ್ಲ ಖರ್ಚು ಮಾಡಿ ನೋಡ್ಕೋತಿದ್ದಾರೆ. ಇನ್ನೂ ಏನೋ ಕಾಣೆಯವರು ಪ್ರಾಬ್ಲಮ್, ಮತ್ತೆ ನೀವು ಜೊತೆ ಸೇರ್ಕೊಂಡು ಹಾಳಾಗ್ತಿದ್ದಾರೆ. ಎಲ್ಲರೂ ಸರಿಯಾಗಿದೆ ಜೋಡಿ. ನಾನೊಬ್ಳು ಕುತ್ಕೊಂಡು ಏನ್ ಮಾಡ್ಲಿ ಇಲ್ಲಿ? ಮನೆಗಾದ್ರೂ ಹೋಗಿದ್ರೆ ರೆಸ್ಟ್ ಮಾಡ್ಬೋದಿತ್ತು. ಎಲ್ಲಿ ಕುತ್ಕೊಂಡಿರೋ ಡ್ರಾಮಾ ನೋಡೋ ಬದಲು ಏನ್ ಸೀಮ್ಗಿಲ್ದ ಮುಖ ಇರ್ತಿದ್ದಾಳೆ ಅನ್ನಂಗೆ ಆಡ್ತಿದ್ದಾರೆ. ಅದು ನಿಂಗೆ ಬಿಡಬಾರ್ದು. ಇವಾಗ್ಲೇ ಹಿಂಗೆ, ಇನ್ಮೇಲೆ ಮಗು ಬಂದ್ಬಿಟ್ರೆ ನನ್ನನ್ನು ಕಾಲ್ ಕಸ ಮಾಡ್ಬಿಡ್ತಾರೆ ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ. ಆಮೇಲೆ ನನ್ನ ಗಂಡನು ಅವಳ ಮಗುನೇ ಇಷ್ಟಪಡ್ತಾನೆ. ಇನ್ಯಾವ ಮಗು ಇದೆ ನಮ್ಮ ಮನೇಲಿ? ಹಂಗಾಗಕ್ಕೆ ಬಿಡಬಾರ್ದು. ನಾನು ಕೂಡ ನಾನು ಮಗು ಮಾಡ್ಕೋಬೇಕು. ಯಾಕೋ ಮಾಮಿನ್ಲ ಅವಳ ಕಡೆನೇ ವಾಲ್ತಿದ್ದಾರೆ. ಮಗ ಅಳ ಸೌಂಡ್ ಕೇಳಿಸ್ತು. ಅವ್ನು ಡಾಕ್ಟ್ರು ಬಂದ್ರು. ಶಿವು ಹೋಗು, ನೀನೇ ಮಗು ನಿಸ್ಕೋ. ಕಂಗ್ರಾಟ್ ಶಿವು, ನಿಮ್ಮ ಗಂಡು ಮಗು ಆಗಿದೆ, ತಗೊಳ್ಳಿ. Thank you doctor. ಮಗು ಆರಾಮಾಗಿದೆ ಅಲ್ವಾ? ಪೂಜಾ ಹೆಂಗಿದ್ದಾಳೆ? ಹಾ, ಅವರು ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ. ನಾವು ನೋಡ್ಬೋದು ಅವಳನ್ನ? ಸಾರಿ, ಇವಾಗಲೇ ನೋಡೋಕ್ಕಾಗಲ್ಲ. ಇಬ್ಬರನ್ನ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಅವಾಗ ನೋಡ್ಬೋದು. ಸರಿ ಡಾಕ್ಟರ್, ಆಯಿತು, ತಗೊಳ್ಳಿ ಅಜ್ಜಿ. ಅಯ್ಯೋ, ರಾಜ್ಕುಮಾರ್ ನಂಗೆ ಅವನಿಲ್ಲಪ್ಪ ನನ್ನ ಮಗ.
ಮನ್ಗದೆ ಹಂಗೋ ಒಳ್ಳೇದಾಯ್ತಲ್ಲ. ಕೊಡಿ ಅಮ್ಮ ಮಗುನ. ಮಗು ಹೆಲ್ದಿ ಆಗಿದೆ. ಮತ್ತೆ ನಾವೆಲ್ಲನೂ ಚೆಕ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ರೆ ಐಸಿಯುಗೆ ಹಾಕ್ತೀವಿ. ಏನೂ ತೊಂದರೆ ಇಲ್ಲ ಅಂದ್ರೆ ತಾಯಿ ಮಗುನ ಇಬ್ಬರನ್ನೂ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಅವಾಗ ನೋಡ್ಕೊಳ್ಳಿರಿ. ಕೊಡಿ, ಇವಾಗ ಮಗನ ಟೆಸ್ಟ್ ಮಾಡಬೇಕು. ಸರಿ ತಗೊಳ್ಳಿ. ಏನಪ್ಪಾ ಗಂಡು ಮಗನೇ ಹೊಡೆದ್ಬಿಟ್ಟೆ, ಖುಷಿ ಆಯ್ತಾ ಈಗ? ಅಜ್ಜಿ ಗಂಡು ಮಗು ಹೆಣ್ಮಗು ಅಂತ ಏನಿಲ್ಲ, ನಂಗೆ ಯಾವ ಮಗು ಆದ್ರೂ ಖುಷಿನೇ. ಇಬ್ರು ಆರೋಗ್ಯವಾಗಿದ್ರೆ ಅಷ್ಟೇ ಸಾಕು. ಹೆಂಗೋ ಒಳ್ಳೇದಾಯ್ತಲ್ಲ ಬಿಡಪ್ಪ. ಇವ್ ನಾವೇ ಆರಿ ಎತ್ಕೊಳ್ಳೆ ಇಲ್ಲ ಮಗವ. ಹಂಗೆಲ್ಲ ಇವಾಗಲೇ ಕೊಡಲಾತೆ, ವಾರ್ಡಿಗೆ ಶಿಫ್ಟ್ ಮಾಡ್ತಾರಲ್ಲ ಅವಾಗ ಎಲ್ಲರೂ ನೋಡೋಣ. ಹ್ಞೂ ಯಪ್ಪ, ಇವಾಗ ಸಮಾಧಾನ ಆಯ್ತು. ಓ ಮೈ ಗಾಡ್, ಗಂಡು ಮಗುನೇ ಆಗೋಯ್ತೆ ಅವಳಿಗೆ. ನಾನಂತೂ ಮೂಲೆ ಗುಂಪೆ. ನಂಗಂತೂ ತುಂಬ ಖುಷಿ ಆಗ್ತಿದೆ ಶಿವು, ನಂಗೂ ಎಲ್ಲ ಒಳ್ಳೇದಾಯ್ತು ನೋಡು. ಭಯ ಪಡ್ತಿದ್ದಲ್ಲ, ಯಾವ ತೊಂದರೆನೂ ಆಗಿಲ್ಲ, ಅವ್ನು ದೇವ್ರು ಕಾಪಾಡ್ಬಿಟ್ಟ. ಹೌದಮ್ಮ, ನಂಗೂ ತುಂಬ ಖುಷಿ ಆಯ್ತು. ಆಸ್ಪತ್ರೆಯಲ್ಲಿ ಇರೋರ್ಗೆಲ್ಲರಿಗೂ ಸ್ವೀಟ್ ಹಂಚ್ತೀನಿ. ಮೊದಲು ಡ್ಯಾಡಿಗೆ ಕಾಲ್ ಮಾಡಿ ಹೇಳು, ತುಂಬ ಖುಷಿ ಪಡ್ತಾರೆ. ಸರಿ ಅಮ್ಮ, ಎಲ್ರಿಗೂ ಕಾಲ್ ಮಾಡಿ ಹೇಳ್ತೀನಿ. ಹಾಂ, ನನಗಂತೂ ಸಖತ್ ಖುಷಿ ಆಗ್ತಿದೆ. ಸ್ವೀಟ್ ಹಂಚ್ಬಿಡ್ತೀನಿ ಇಡೀ ಹಾಸ್ಪಿಟ್ಲಿಗೆನೆ. ಮಕ್ಳಂದ್ರೆ ಆಸೆ ನಿಮ್ಮ ಮಗನಿಗೆ. ಹೌದು, ತುಂಬ ಇಷ್ಟ ಅವನಿಗೆ. ಬೇರೆಯವ್ರ ಮಕ್ಕಳನ್ನ ಅಷ್ಟು ಇಷ್ಟಪಡ್ತಿದ್ದ, ಅವನ ಮಗನ ಇಷ್ಟಪಡಲ್ವಾ? ನನಗಂತೂ ತುಂಬ ತುಂಬ ಖುಷಿ ಆಯ್ತು. ಗಂಡು ಮಗು ಆಗಿದ್ದು ಇನ್ನೂ ತುಂಬ ಖುಷಿ ಆಯ್ತು. ಯಾವುದೋ ಒಂದು ಬಿಡಿ. ಸ್ವಾತಿ, ಅಲ್ಯಾಕಮ್ಮ ಕೂತಿದ್ಯಾ, ಬಾ ಇಲ್ಲಿ. ಹಾ ಬಂದೆ ಅತ್ತೆ. ಇವ್ರು ಬೇರೆ ಹೊಟ್ಟೆ ವರ್ಷಕ್ಕೆ ಕರೆಸ್ತಿದಾರಾ? ಸ್ವಾತಿ, ಮಗುನ್ ನೋಡಿದ್ಯಾ ಎಷ್ಟು ಮುದ್ದಾಗಿದೆ ಅಂತ? ಹಾ ಹಾ ನೋಡ್ದೆ ಅತ್ತೆ, ತುಂಬಾ ಚೆನ್ನಾಗಿದೆ ಮಗು. ನನ್ಗಂತೂ ತುಂಬಾ ತುಂಬಾ ಖುಷಿ ಆಗ್ತಿದೆ. ಯಾವಾಗ ಮಗುನ ಎತ್ಕೊಂಡು ಮುದ್ದಾಡ್ತೀನೋ ಅಂತ ಅನ್ನಿಸ್ತಿದೆ. ವಂಶ ಬೆಳಗನ ಅವನೇ. ನೋಡ್ದೆ ನೀನು? ಹಾ ನೋಡ್ದೆ ಅತ್ತೆ. ಈ ಕಾನ್ಫರೆನ್ಸ್ಗೂ ಫೋನ್ ಮಾಡಿ ಹೇಳ್ಬಿಡು. ಸರಿ ಅತ್ತೆ, ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ, ಆಚೆ ಹೋಗಿ ಮಾತಾಡ್ತೀನಿ. ಹಾಂ ಸರಿನಮ್ಮ. ಇವ್ರ ಸಂಭ್ರಮ ನೋಡೋಕ್ಕಾಗಲ್ಲ, ಹೊರಗಡೆ ಹೋಗೋದೇ ಬಿಟ್ಟರು. ಈ ಅತ್ತೆ ಗಂಡು ಮಗು ಆಗಿದ ತಕ್ಷಣ ಬದಲಾಗ್ಬಿಟ್ರ? ಇಷ್ಟೊಂದು ಖುಷಿಯಾಗಿದ್ದಾರೆ. ಖುಷಿಯಾಗಿದ್ದೀನಿ ಅನ್ನೋ ಥರ ನಾಟಕ ಮಾಡ್ತಿದ್ದಾರೋ ಇಲ್ಲ ನಿಜವಾಗ್ಲೂ ಬದಲಾಗ್ಬಿಟ್ರೋ? ನಾಟಕ ಆಗಿರ್ಲಿ, ನಿಜವಾಗ್ಲೂ ಬದಲಾಗೋದು ಬೇಡ. ಬೀಗ್ರೆ, ನನಗಂತೂ ಪೂಜನ ಮಗುನ ನಿಮ್ಮ ಮನೆ ಕಳ್ಸೋಕೆ ಮನ್ಸಿಲ್ಲ, ನಮ್ಮನೆಗೆ ಕರ್ಕೊಂಡು ಹೋಗ್ಬಿಡೋಣ ಅನ್ನಿಸ್ತಿದೆ. ಹಂಗೆ ಬಿಟ್ಟಿರ್ಲಿ ಪಾಪುನ, ಅಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಅದು ಅಲ್ಲದೆ ಒಂಬತ್ತು ತಿಂಗಳು ನಿಮ್ಮ ಮನೇಲೇ ಇರಬೇಕು. ನಾನೇ ಬಾಣತನ ಮಾಡ್ತೀನಿ ಬಿಡಿ. ಅಯ್ಯೋ ಹಂಗಂತ ಆದದ? ನಿಮಗೂ ಎಷ್ಟು ಆಸೆ ಇದೆ, ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು. ಆದರೆ ಚೊಚ್ಚಲೇರ್ಗೆ ಅಲ್ವಾ, ಮೊದಲೇ ಬಾಣ್ತನ ತಾಯಿ ಮನೇಲೆ ತಾಯಿನೇ ಮಾಡ್ಬೇಕಲ್ವಾ? ಬೇಜಾರು ಮಾಡ್ಕೋಬೇಡಿ, ಕಳಿಸ್ಕೊಡಿ. ಇನ್ನೊಂದಾದ್ರೆ ಬೇಕಾರೆ ನೀವೇ ಮಾಡ್ಕೊಳ್ಳೋರಿ. ಹೌದಾ, ಹೋಗ್ಲಿ ಬಿಡಿ. ನಾನಂತೂ ಮೂರು ಮೂರು ದಿನಕ್ಕೂ ಬಂದ್ಬಿಡ್ತೀನಿ. ನನ್ನ ಮೊಮ್ಮಗನ ಜೊತೆ ಆಟ ಆಡ್ಕೊಂಡಿರ್ಬೋದು. ಅಯ್ಯೋ ಅದಕ್ಕೇನಂತೆ, ನೀವು ಬಂದು ಅಲ್ಲೇ ಇದ್ಬಿಡಿ. ನನ್ಗಿರಕ್ಕಾಗಲಿಲ್ಲ ಅಂದ್ರೆ ಹಂಗೆ ಮಾಡ್ಬಿಡ್ತೀನಿ. ಪಾಪುಗೆ ಸ್ನಾನ ಮಾಡ್ಸೋಕ್ಕೆಲ್ಲ ಬರುತ್ತೆ ಅಲ್ವಾ ನಿಮಗೆ? ನನಗೂ ಬರ್ತದೆ, ನಮ್ಮ ಅವ್ವ ಚೆನ್ನಾಗಿ ಹೋಯ್ತದೆ, ನಮ್ಮ ಅವ್ವನೇ ಕರ್ಸ್ಕೊತೀನಿ. ನಿಮ್ಗೆ ಏನೂ ಸರಿಯಾಗಿ ಮಾಡಕ್ಕೆ ಬಂದಿಲ್ಲ ಅಂದರೆ ಹೇಳ್ಬಿಡಿ, ಬೇಜಾರು ಮಾಡ್ಕೊಬಿಡಿ ನಾನು ಈ ರೀತಿ ಹೇಳ್ತಿದ್ದೀನಿ ಅಂತ. ನಾನೇ ಯಾರನ್ನಾದ್ರೂ ಕರ್ಕೊಂಬರ್ತೀನಿ, ಇರಲ್ಲ ಎಕ್ಸ್ಪರ್ಟ್ ಇರೋರ್ನ. ಸಂಬಳ ಕೊಟ್ಟಾದ್ರೂ ಇರಿಸ್ತೀನಿ. ಅಯ್ಯೋ ಯಾಕೆ ಇಷ್ಟು ಹಿಂಗೆಲ್ಲ ಮಾತಾಡ್ತೀರಾ, ನಮಗೆ ಗೊತ್ತಿಲ್ವಾ? ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾನು ಚೆನ್ನಾಗಿ ನೋಡ್ಕೊತೀವಿ ಕನ್ಬಿಡಿ. ಆಯಿತು, ಚೆನ್ನಾಗಿ ನೋಡ್ಕೊಳ್ಳಿ ನನ್ನ ಮೊಮ್ಮಗನೂ ನನ್ನ ಸೊಸೆನೂ. ಅಯ್ಯೋ ಬಿಡಿ, ನಮ್ಗೆ ನೋಡ್ಕೊಳಕ್ ಗೊತ್ತಿಲ್ವಾ? ರೋಜಾ, ಪರಿಮಳಂಗೆ ಫೋನ್ ಮಾಡು. ಉಂಕಂತ ಮಾಡವ, ಡೆಲಿವರಿ ಆದರೆ ಫೋನ್ ಮಾಡಿ ಅಂತಿದ್ಲು. ಮಾಡು ಮಾಡಿ ಹೇಳು ಎಲ್ಲರಿಗೂ. ಪರಿಮಳಂಗೆ, ರಾಣಿಗೆ, ಯಾರ್ಯಾರು ಬೇಕು ಎಲ್ಲರಿಗೂ ಹೇಳು. ಸರಿ ಆಯ್ತು, ಹೇಳ್ತೀನಿ. ನಿಮ್ಮ ಅಪ್ಪಂಗೆ ಫೋನ್ ಮಾಡು ಮೊದಲು. ಹ್ಞೂ ಆಯ್ತಾಯ್ತು ಮಾಡ್ತೀನಿ. ನಮ್ಮನೇನೋ ತುಂಬ ಖುಷಿ ಪಡ್ತಾರೆ, ಇದೇ ಅಲ್ವಾ ಮೊದಲನೇ ಮಗು? ಹೌದು, ನಮ್ಮನೇಲೂ ಮೊದಲನೇ ಮಗು, ನಿಮ್ಮನೇಲೂ ಮೊದಲನೇ ಮಗು. ತುಂಬ ಪ್ರೀತಿ ಸಿಗುತ್ತೆ ಮಗುಗೆ. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಹೇಳ್ಬೇಕು. ಬರ್ತೀನಿ ಒಂದು ಹತ್ತು ನಿಮಿಷ. ಸರಿ ಹೋಗಿ ಬನ್ನಿ. ಡಾಕ್ಟರ್ನಾದ್ರೂ ಕರೆದ್ರೆ ಕರೀರಿ ನನ್ನ. ನಾವಿಲ್ಲಿವೆಲ್ಲ ಹೋಗವ, ಎಲ್ಲೋ ಹೋಯ್ಕಿಲಕ್ಕಂತ ಹೋಗು. ಹ್ಞೂ ಸರಿ. ಹಸ್ರತೆ ಈಗ ಸಮಾಧಾನ ಆಯ್ತು. ಹೆಂಗೋ ಏನೂ ತೊಂದರೆ ಇಲ್ದೇನೆ ಆಯ್ತಲ್ಲ, ಏನಾಗ್ಬಿಟ್ಟದೋ ಏನೋ ಅನ್ಕೊಬಿಟ್ಟೆ.
ಯಾಕೇನು ಆಗ್ಬಿಟ್ಟದು? ಯಾರಿಗೆ ಏನು ಮಾಡಿದವು ನಾವು? ದೇವ್ರು ಒಳ್ಳೇದೇ ಮಾಡ್ತಾನೆ ಕಣ್, ಸುಮ್ಮನಿರು. ಯಾವಾಗ ಡಿಸ್ಚಾರ್ಜ್ ಮಾಡೋರು ಕಾಣೆ. ಮೊದಲು ವಾರ್ಡ್ಗೆ ಸುಮ್ಮನಿರು. ಆಮೇಲೆ ತಾಯಿ ಮಗು ಹೆಂಗದೆ ನೋಡ್ಬಿಟ್ಟು ಅವರೇ ಕಳಿಸ್ತಾರೆ. ಏನೂ ಇಲ್ಲ ಅಂದರೆ ಕಡಿಮೆ ಅಂದ್ರೆ ಒಂದು ಮೂರು ದಿನ ಇಟ್ಕೋಬೋದು ಅಷ್ಟೇ. ಹೆಂಗೋ ಮನೆಗೆ ಹೋಗ್ಬಿಟ್ರೆ ಸಮಾಧಾನ. ನಮ್ಮ ಮನೆಗೆ ಕರ್ಕೋಗದ. ಹ್ಞೂ, ಇನ್ನೆಲ್ಲೋ ಕಳಿಸಿ. ಅವರೇನೋ ಮೊಮ್ಮಗನ ಮೇಲೆ ಪ್ರೀತಿಗೆ ಹಂಗಂತಾರೆ ಕಳಿಸಿ ಅಂತ. ಕಳ್ಸಕ್ಕಾಗ್ಬಿಟ್ಟದ, ಸುಮ್ಮನಿರು. ಅಯ್ಯೋ, ನಾನು ಕಳಿಸ್ತೀನ. ಊಟ ಮಾಡಿಗೆ ಊಟನೇ ಮಾಡಿಲ್ಲ ನೀವು. ಬೆಳಿಗ್ಗೆನೂ ಮಾಡಿಲ್ಲ. ಇನ್ನು ಈ ಸುದ್ದಿ ಕೇಳಿ ಮಾಡೇ ಇಲ್ಲ. ಊಟ ಮಾಡಿ ನಡೀರಿ. ಬೇಡ ಬೇಡ, ಏ, ಹೊಟ್ಟೆ ತುಂಬ್ದಂಗೆ ಆಯ್ತು. ಊಟಕ್ಕೇನು ಅರ್ಜೆಂಟ್ ಹಾಕು. ಇನ್ನೇನ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ನನ್ನ ಪೂಜಂಗೆ ಹೆಂಗೋ ಗಂಡು ಮಗು ಆಯ್ತು. ತಾಯಿ ಮಗ ಇಬ್ರು ಆರೋಗ್ಯವಾಗವ್ರೆ. ಬಸ್ರಿ ಕರೆಯಕ್ಕೆ ಬಂದ್ಬಿಟ್ಟು ಈಗ ಮಾಡ್ತೀನಿ ಕರ್ಕೊಂಡೋಯ್ತಾವಿ. ನೋಡೋದ ಡಾಕ್ಟರ್ ಏನಂದರು, ಯಾವಾಗ ಡಿಸ್ಚಾರ್ಜ್ ಮಾಡೋರು ನಮ್ಮೂರಿಗೆ ಕರ್ಕೊಯ್ತೀವಿ. ತಾಯಿ ಮನೇಲೆ ತಾನೇ ಬಾಣ್ತನ ಮಾಡಬೇಕು. ಹಂಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.